Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕತ್ತಲೆ ಮೂಲ ಯಾವಂಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಸಂಧಿವಾತದ ಕಾಯಿಲೆ ಹಾಗೂ ಚಿಕಿತ್ಸೆ ಈ ಕುರಿತು ತಜ್ಞರಾದ ಡಾ ದೀಪಕ್ ಸಿಎಲ್ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೀಪಕ್ ಸಿಎಲ್. ನಾನು ಒಬ್ಬ ಸಂಧಿವಾತ ತಜ್ಞ. ಇಂಗ್ಲಿಷಲ್ಲಿ ಇದನ್ನ ರುಮಟಾಲಜಿಸ್ಟ್ ಅಂತ ಕರೀತಾರೆ. ನಾನು ಮುಂಚೆ ನಂಜಪ್ಪ ಹಾಸ್ಪಿಟಲ್ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ನಾನು ದೇಸಿ ಆರ್ಥರೈಟಿಸ್ ಅಂಡ್ ಮೆಡಿಕಲ್ ಸೆಂಟರ್ ಅಂತ ಈ ಒಂದು ಕ್ಲಿನಿಕ್ ಅಲ್ಲಿ ಕೆಲಸ ಮಾಡ್ತೇನೆ. ನಾನು ಇವತ್ತು ರುಮ್ಯಾಟಿಕ್ ಕಾಯಿಲೆಗಳು ಮತ್ತು ರುಮಟಾಯ್ಡ್ ಆರ್ಥರೈಟಿಸ್ ಬಗ್ಗೆ ಸ್ವಲ್ಪ ಹೇಳಲು ಇಚ್ಛಿಸ್ತೇನೆ. ಫಸ್ಟ್ ರುಮ್ಯಾಟಿಕ್ ಕಾಯಿಲೆಗಳು, ಅದಕ್ಕೆ ಸಿಂಪಲ್ ಆಗಿ ಕರಿಬೇಕು ಅಂದ್ರೆ ಈ ಆರ್ಥರೈಟಿಸ್ ಅನ್ನೋದೇ ಒಂದು ಕಾಯಿಲೆ ಅಲ್ಲ, ಇನ್ನೊಂದು ಕಾಯಿಲೆಯ ಒಂದು ಗುಣಲಕ್ಷಣ ಅಷ್ಟೇ. ಈ ಆರ್ಥರೈಟಿಸ್ ಅಂದ್ರೆ ಈ ನಮ್ಮ ಈ ಜಾಯಿಂಟ್ಸ್ ಅಥವಾ ಕೀಲುಗಳಲ್ಲಿ ಒಂದು ಉಂಟಾಗುವ ಒಂದು ಇನ್ಫ್ಲಮೇಷನ್ ಅಥವಾ ಉರಿಯೂತ ಅಥವಾ ನೋವು ಕರೆಯೋದಕ್ಕೆ ಒಂದು ಬಳಸೋ ಪದವಾಗಿರುತ್ತೆ. ಕನ್ನಡದಲ್ಲಿ ಈ ಆರ್ಥರೈಟಿಸ್ ಅನ್ನೋದಕ್ಕೆ ಇನ್ನೂ ಬೇರೆ ಬೇರೆ ಪದದಲ್ಲಿ ಕರೀತಾರೆ. ಸಂಧಿವಾತ, ಸಂಧಿವಾಯು ಅಥವಾ ವಾತರೋಗ, ವಾಯು, ಕೀಲುವಾಯು, ಇನ್ನೂ ಸುಮಾರು ಹೆಸರುಗಳಿಂದ ಕರೀತಾರೆ. ನಾನು ಮುಂಚೆನೆ ಹೇಳ್ದಂಗೆ ಈ ಸಂಧಿವಾತ ಅಥವಾ ಆರ್ಥರೈಟಿಸ್ ಅನ್ನೋದು ಒಂದು ರೋಗ ಅಲ್ಲ, ಇದು ಯಾವುದೋ ಒಂದು ರುಮ್ಯಾಟಿಕ್ ಕಾಯಿಲೆಯ ಒಂದು ಲಕ್ಷಣ ಅಷ್ಟೇ. ಈಗ ಬಂದ್ಬಿಟ್ಟು ಈ ರುಮಟಾಲಜಿ ಅಂದ್ರೆ ಏನು? ಎಷ್ಟೋ ಜನಕ್ಕೆ ಇವತ್ತು ಒಂದು ರುಮಟಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಇದೆ ಅಂತ ಗೊತ್ತಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ಹಾರ್ಟ್ ಇದು ಅಂತಂದ್ರೆ ಕಾರ್ಡಿಯಾಲಜಿಸ್ಟ್, ಅಥವಾ ಒಂದು ಕಿಡ್ನಿ ಬಗ್ಗೆ ನೋಡ್ಬೇಕು ಅಂತಂದ್ರೆ ನೆಫ್ರಾಲಜಿ, ಹಂಗೆ ಈ ಸಂಧಿವಾತದ ಬಗ್ಗೆನೇ ಒಂದು ಸ್ಪೆಷಾಲಿಟಿ ಬರ್ತದೆ, ಇದಕ್ಕೆ ರುಮಟಾಲಜಿ ಅಂತ ಕರೀತಾರೆ. ಈ ರುಮಟಾಲಜಿ ಒಂದು ಈ ಅಲೋಪತಿ ಅಥವಾ ಈ ಇಂಗ್ಲಿಷ್ ಮೆಡಿಸಿನ್ಸ್ ಅಥವಾ ಅಲೋಪತಿ ವೈದ್ಯಶಾಸ್ತ್ರದ ಒಂದು ಸೂಪರ್ ಸ್ಪೆಷಾಲಿಟಿ ವಿಭಾಗ. ಈ ದೇಹದ ಯಾವುದೇ ಭಾಗದಲ್ಲಿ ಒಂದು ಕೀಲು ನೋವು ಅಥವಾ ಸಂಧಿಗಳಲ್ಲಿ ನೋವು ಆಗೋದು, ಊತ ಆಗೋದು, ಸ್ಟಿಫ್ನೆಸ್ ಅಥವಾ ಬಿಗಿತ ಆಗೋದು, ಇನ್ನೂ ಸುಮಾರು ಕೆಲವೊಂದು ಚರ್ಮದ ಕಾಯಿಲೆಗಳು, ಬಾಯಲ್ಲಿ ಹುಣ್ಣಾಗೋದು ಅಥವಾ ಕಣ್ಣು ಒಣಗೋದು, ಬಾಯಿ ಒಣಗೋದು, ಈ ರೀತಿ ಇನ್ನೂ ಸುಮಾರು ಇದು ಬರ್ತದೆ. ಇವನ್ನೆಲ್ಲದಕ್ಕೂ ರುಮ್ಯಾಟಿಸಮ್ ಅಂತ ಕರಿತವೆ. ಈ ರುಮ್ಯಾಟಿಸಮ್ ಈ ಕಂಪ್ಲೀಟ್ ಇದು ಏನು ಈ ಸಮಸ್ಯೆಗಳಿಗೆ ಸೂಕ್ತ ಒಂದು ಚಿಕಿತ್ಸೆ ನೀಡುವ ಒಂದು ವೈದ್ಯರಿಗೆ ರುಮಟಾಲಜಿಸ್ಟ್ ಅಂತ ಕರೀತಾರೆ. ಈಗ ಸರಿಸುಮಾರು ಭಾರತದಲ್ಲಿ ಎಷ್ಟು ಜನಕ್ಕೆ ಈ ರುಮ್ಯಾಟಿಕ್ ಕಾಯಿಲೆಗಳು ಅಥವಾ ರುಮ್ಯಾಟಿಸಮ್ ಇರಬಹುದು ಅಂತ ಒಂದು ಅಂಕಿಶಾಸ್ತ್ರದ ಪ್ರಕಾರ ಈಗ ನಾವೊಂದು 140 ಕೋಟಿ ಜನಸಂಖ್ಯೆ ಇರೋ ಭಾರತದಲ್ಲಿ ಆಲ್ಮೋಸ್ಟ್ ಒಂದು ಮೋರ್ ದನ್ 10% ಜನಕ್ಕೆ ಈ ಒಂದು ರುಮ್ಯಾಟಿಸಮ್ ಇರಬಹುದು ಅಂತ ಹೇಳ್ತೇವೆ. ಈ ಒಂದು ಸಾಮಾನ್ಯ ಬೆನ್ನೋವಿರ್ಲಿ ಅಥವಾ ಒಂದು ಸಾಮಾನ್ಯ ಜಾಯಿಂಟ್ ಪೈನ್ ಇರ್ಲಿ, ಇನ್ನೂ ಕೆಲವೊಂದು ಈ ರುಮ್ಯಾಟಿಕ್ ಕಾಯಿಲೆಗಳಲ್ಲಿ ಕೆಲವೊಂದು ಮಾರಣಾಂತಿಕ ರೋಗಗಳು ಬರ್ತವೆ. ಈ SLE ಅಥವಾ ವ್ಯಾಸ್ಕ್ಯುಲೈಟಿಸ್, ಸಣ್ಣದ್ರಿಂದ ಹಿಡಿದು ದೊಡ್ಡದ್ರ ತನಕ ಈ ಕಾಯಿಲೆಗಳು ಒಂದು ಸ್ವರೂಪ ಕಂಡು ಬರ್ತದೆ. ನಾವು ಈಗ ಫಾರ್ ಎಕ್ಸಾಂಪಲ್ ಎಷ್ಟು ರುಮ್ಯಾಟಿಕ್ ಕಾಯಿಲೆಗಳಿದಾವೆ ಅಥವಾ ಅದರಲ್ಲಿ ಪ್ರಮುಖ ಯಾವುದು ಅಂತ ಅನ್ನೋದು ಸಹಿತ ಹೇಳ್ತೇನೆ. ಈ ಸರಿಸುಮಾರು ಒಂದು 100 ಮೇಲೆ ಒಂದು ರುಮ್ಯಾಟಿಕ್ ಕಾಯಿಲೆಗಳು ಇದಾವೆ. ಇದರಲ್ಲಿ ಪ್ರಮುಖವಾದವು ಅಂತಂದ್ರೆ ಈ ರುಮಟಾಯ್ಡ್ ಆರ್ಥರೈಟಿಸ್ ಹಾಗೂ ಸೋರಿಯಾಟಿಕ್ ಆರ್ಥರೈಟಿಸ್ ಅಥವಾ ankylosing spondylitis, gout, osteoporosis, osteoarthritis, SLE ಅಥವಾ lupus, scleroderma, dermatomyositis, vasculitis, fibromyalgia, ಇನ್ನೂ ಸುಮಾರು ಕಾಯಿಲೆಗಳು ಒಂದು ರುಮ್ಯಾಟಿಕ್ ಕಾಯಿಲೆಗಳಲ್ಲಿ ಕಂಡು ಬರ್ತದೆ. ಈಗ ಹೇಗೆ ಬರ್ತದೆ ಈ ರುಮ್ಯಾಟಿಕ್ ಕಾಯಿಲೆಗಳು, ಬರುವ ಕಾರಣವೇನು ಅಂತ ಅನ್ನೋದು ತಿಳ್ಕೊಳ್ಳೋಣ. ಇದಕ್ಕೆ ಬರೋ ಕಾರಣ, ಈಗ ನಮ್ಮ ದೇಹದಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಅಂತ ಇರ್ತದೆ, ಎಲ್ಲರಿಗೂ ಗೊತ್ತುಂಟು. ಈ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಇರ್ತದೆ. ಅದು ಹೇಗೆ ಅಂದ್ರೆ ಅದು ಸುಮ್ಮನೆ ಇರಬೇಕು, ಆಕ್ಟಿವೇಟ್ ಆಗಿರಬಾರ್ದು. ಈಗ ನಮ್ಗೆ ಏನೋ ಒಂದು ಜ್ವರನೋ ಶೀತನೋ ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ಏನೋ ಒಂದು ಕರೋನಾನೋ ಇನ್ನೊಂದು ವೈರಸ್ ಏನೋ ಬಂದಾಗ ಅದು ಆಕ್ಟಿವೇಟ್ ಆಗಬೇಕು. ಆಕ್ಟಿವೇಟ್ ಆಗಿ ಅದರ ವಿರುದ್ಧ ಹೋರಾಡಬೇಕು. ಫಾರ್ ಎಕ್ಸಾಂಪಲ್ ಒಂಥರ ಪೊಲೀಸ್ ಇದ್ದಂಗೆ, ಈ ಪೊಲೀಸ್ ಏನಾದ್ರು ಕಳ್ಳ ನುಗ್ಗಿದ್ರೆ ಮಾತ್ರ ಕೆಲಸ ಮಾಡಬೇಕು, ಇಲ್ಲ ಅಂತಂದ್ರೆ ಸುಮ್ಮನೆ ಇರ್ಬೇಕಾಗ್ತದೆ. ಹಾಗೆ ಕೆಲವೊಂದ್ಸರಿ ನಮ್ಮ ಇಮ್ಯೂನ್ ಸಿಸ್ಟಮ್ ಏನಾಗ್ತದೆ ಅಂತಂದ್ರೆ ತನ್ನಂತಾನೆ ಆಕ್ಟಿವೇಟ್ ಆಗ್ಬಿಡ್ತದೆ. ಇದಕ್ಕೆ ಕೆಲವೊಂದು ಕಾರಣಗಳಿದಾವೆ. ತನ್ನಂತಾನೆ ಆಕ್ಟಿವೇಟ್ ಆಗಿ ನಮ್ಮ ಓನ್ ಬಾಡಿ ಸಿಸ್ಟಮ್ ನ ಡ್ಯಾಮೇಜ್ ಮಾಡ್ಲಿಕ್ಕೆ ಶುರು ಆಗ್ತದೆ. ಇಂಥವಕ್ಕೆ ನಾವು ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಕರಿತೀವಿ. ನಮ್ಮ ಓನ್ ರೋಗ ನಿರೋಧಕ ಶಕ್ತಿ ಒಂದು ಮಿತಿಮೀರಿ ಕೆಲಸ ಮಾಡಿ ಇನ್ನೂ ಕೆಲವೊಂದು ನಮ್ಮ ಓನ್ ಭಾಗಗಳಿಗೆ, ಅಂದ್ರೆ ಜಾಯಿಂಟ್ ಆಗಿರ್ಬೋದು, ಕಣ್ಣಾಗಿರ್ಬೋದು, ರಕ್ತನಾಳ ಆಗಿರ್ಬೋದು, ಹಾರ್ಟ್, ಲಂಗ್ಸ್, ಲಿವರ್, ಬ್ರೈನ್, ಎಲ್ಲಿಗೆ ಬೇಕಾದ್ರೂ ಅಟ್ಯಾಕ್ ಮಾಡಬಹುದು. ಇಂಥವಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಥವಾ ಸ್ವ ಪ್ರತಿರಕ್ಷಣಾ ಕಾಯಿಲೆಗಳು ಅಂತ ಕರಿತೇವೆ. ಏನಕ್ಕೆ ತನ್ನಂತಾನೆ ಆಕ್ಟಿವೇಟ್ ಆಗ್ತದೆ ಈ ಇಮ್ಯೂನ್ ಸಿಸ್ಟಮ್? ನಮಗೆ ಇಂಥದೇ ಅಂತ ಒಂದು ನಿಖರವಾಗಿ ಹೇಳಲಿಕ್ಕೆ ನಮ್ಗೆ ಯಾವ್ದು ಕಾರಣಗಳು ಇನ್ನೂ ಗೊತ್ತಿಲ್ಲ. ಆದ್ರೆ ಅನುವಂಶಿಕತೆ ಅಂದ್ರೆ ಕೆಲವೊಂದು ಜೆನೆಟಿಕ್ಸ್, ಈ ತಂದೆ ತಾಯಿಯಿಂದ ಇದ್ದವರಲ್ಲಿ ಮಕ್ಕಳಲ್ಲಿ ಕಾಣಿಸ್ಕೋಬಹುದು ಅಂತ ಹೇಳ್ತಾರೆ. ಅದು ಬಿಟ್ರೆ ಕೆಲವೊಂದು ಸೋಂಕು, ಈಗ ಫಾರ್ ಎಕ್ಸಾಂಪಲ್ ಚಿಕನ್ ಗುನ್ಯಾ ಒಂದ್ಸರಿ ಬಂದು ಹೋದ್ಮೇಲೆ ಕೆಲವರಿಗೆ ಅದೇ ಪರ್ಸಿಸ್ಟ್ ಆಗಿ ಬೇರೆ ಒಂದು ಕಾಯಿಲೆಗೆ ಒಂದು ರೂಪ ಪಡ್ಕೋಬಹುದು, ಆ ರೀತಿನೂ ಒಂದು ಶುರು ಆಗ್ಬೋದು. ಅಂದ್ರೆ ಕೆಲವೊಂದು ಸೋಂಕುಗಳಿಂದ, ಕೆಲವು ಪೊಲ್ಯೂಷನ್, ಪರಿಸರದ ಇದರಿಂದನೂ ಆಗ್ತದೆ ಅಂತ ಹೇಳ್ತಾರೆ. ಕೆಲವೊಂದು ಹಾರ್ಮೋನ್ ಸಂಬಂಧ, ಎಸ್ಪೆಷಲಿ ಈಸ್ಟ್ರೋಜನ್ ಇಂದನೂ ಕೆಲವೊಂದು ಸರಿ ಈ ಆಟೋ ಇಮ್ಯೂನ್ ಡಿಸೀಸಸ್ಗಳು ಬರ್ಬೋದು ಅಂತ ಹೇಳ್ತಾರೆ. ಈಗ ನಾವು ಇದು ಹೇಗೆ ಬರುತ್ತೆ ಅಂತ ತಿಳ್ಕೊಂಡ್ವಿ. ಇದು ಯಾರಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂತ ಅಂದ್ರೆ, ಈ ಆಟೋ ಇಮ್ಯೂನ್ ಡಿಸೀಸಸ್ ಅಥವಾ ರುಮ್ಯಾಟಿಕ್ ಕಾಯಿಲೆಗಳು ಸಾಧಾರಣವಾಗಿ 20ರಿಂದ 50 ವಯಸ್ಸಲ್ಲಿ ಜಾಸ್ತಿ ಜನಕ್ಕೆ ಕಂಡು ಬರ್ತದೆ. ಅದರಲ್ಲೂ ಮಹಿಳೆಯರಲ್ಲೇ ಜಾಸ್ತಿ ಕಂಡು ಬರ್ತದೆ ಪುರುಷರಿಗಿಂತ. ಮಹಿಳೆಯರಲ್ಲಿ ಸರಿಸುಮಾರು ಆಲ್ಮೋಸ್ಟ್ ಒಂದು ನಮ್ಮ OPD ನಾವು 60 to 80% ನಾವು ಮಹಿಳೆಯರನ್ನೇ ನೋಡ್ತೇವೆ. ಹಂಗಂತ ವಯಸ್ಕರಲ್ಲಿ ಬರಬಾರ್ದು ಅಂತೇನಿಲ್ಲ, ವಯಸ್ಕರಲ್ಲೂ ಬರ್ತದೆ ಕೆಲವೊಂದ್ಸರಿ. ಮಕ್ಕಳಲ್ಲೂ ಸಹಿತ ಈ ರುಮ್ಯಾಟಿಕ್ ಕಾಯಿಲೆಗಳು ಬರ್ಬೋದು. For example JIA, juvenile idiopathic arthritis ಅನ್ನೋ ಕೆಲವೊಂದು ಆರ್ಥರೈಟಿಸ್, ಅದರಲ್ಲೂ ಸುಮಾರು ಆರ್ಥರೈಟಿಸ್ ಬರ್ತದೆ, ಅವು ಮಕ್ಕಳಲ್ಲಿ ಜಾಸ್ತಿ ಒಂದು ಕಂಡು ಬರ್ತದೆ. ಈಗ ರುಮ್ಯಾಟಿಕ್ ಕಾಯಿಲೆಗಳ ಒಂದು ಪ್ರಮುಖ ಈ ರೋಗ ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಅಂದ್ರೆ ಈ what are the symptoms ಅಥವಾ ಸೈನ್ಸ್ ಅಂಡ್ ಸಿಂಪ್ಟಮ್ಸ್, ನಾವು ಏನಿದ್ರೆ ಈ ರುಮ್ಯಾಟಿಕ್ ಕಾಯಿಲೆಗಳು ಇರ್ಬೋದು ಅಂತ ಅನ್ಕೋಬಹುದು. ಅಂದ್ರೆ ಈಗ ಜಾಯಿಂಟ್ ಪೇನ್, ಯಾವುದೋ ಒಂದು ಜಾಗದಲ್ಲಿ ಯಾವ್ದಾದ್ರು ಜಾಯಿಂಟ್ ಪೇನ್ ಅಥವಾ ಜಾಯಿಂಟ್ ಪೇನ್ ಊತ ಇದ್ದಾಗ ಅಥವಾ ಜಾಯಿಂಟ್ ಏನಾದ್ರು ಡಿಫಾರ್ಮಿಟಿ ಅಂದ್ರೆ ಸೊಟ್ಟ ಇದ್ದಾಗ, ಡೊಂಕಿದ್ದಾಗ ಇದು ಇರ್ಬೋದು ಅಂತ ಹೇಳ್ತೇವೆ. ಅಂದ್ರೆ ಈ ಬಿದ್ದು ಬಂದು ಇಂಜುರಿ ಆದ್ಮೇಲೆ ಬರೋ ಜಾಯಿಂಟ್ ಪೇನ್ ಸ್ವೆಲ್ಲಿಂಗ್ ಬೇರೆ ಆಗ್ತದೆ, ಅದು ಇದ್ರದ್ದು ಬರೋದಿಲ್ಲ. That is injury related, ಅದು ಆರ್ಥೋಪಿಡಿಷನ್ಸ್ ನೋಡ್ತಾರೆ. ನಾವು ತನ್ನಂತಾನೇ ಒಂದು ಜಾಯಿಂಟ್ ಪೇನ್ ಆಗಿ ಸ್ವೆಲ್ಲಿಂಗ್ ಆಗಿ ಅಥವಾ ಡಿಫಾರ್ಮಿಟಿ ಆದ್ರೆ ಅದು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರ್ತದೆ. ಅದು ಬಿಟ್ರೆ ಬೆನ್ನು ನೋವು. ಬೆನ್ನು ನೋವು ಎಸ್ಪೆಷಲಿ ರಾತ್ರಿ ಕಾಣೋ ಒಂದು ಬೆನ್ನು. ಈಗ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ತುಂಬಾ ಬೆನ್ನೋವು ಇರ್ತದೆ, ಹಾಸಿಗೆಯಲ್ಲಿ ಹೊರಲಾಡ್ಲಿಕ್ಕೂ ಕಷ್ಟ, ಬೆಳಿಗ್ಗೆ ಎದ್ದಾಗ ಬಹಳ ಬಾಧೆ ಆಗ್ತದೆ ಬೆನ್ನೋವು. ಮತ್ತೆ ಈ ಜಾಯಿಂಟ್ ಪೇನ್ಸ್ ಸಹಿತ ರಾತ್ರಿ ಹೊತ್ತೇ ಜಾಸ್ತಿ ಇರ್ತದೆ ಈ ರುಮ್ಯಾಟಿಕ್ ಕಾಯಿಲೆಗಳಲ್ಲಿ. ಈ ಬೆಳಿಗ್ಗೆ ಎದ್ದಾಗ ಮುಷ್ಟಿ ಮಾಡೋದ್ ಕಷ್ಟ, ಬೆಡ್ಡಿಂದ ಇಳಿದು ಒಂದು 10 ಹೆಜ್ಜೆ ಇಡೋದ್ ಕಷ್ಟ, ಇದೆಲ್ಲ ಇದ್ರದ್ದು ಮೇನ್ ಸಿಂಪ್ಟಮ್ಸ್. ಅದು ಬಿಟ್ರೆ ನಾವು ಈ ಸ್ಕಿನ್ ರ್ಯಾಷಸ್ ನೋಡ್ತೇವೆ. ಆಮೇಲೆ ಫೋಟೋ ಸೆನ್ಸಿಟಿವಿಟಿ ಅಂದ್ರೆ ನಾವು ಬಿಸಿಲಿಗೆ ಹೋದ್ರೆ ಚರ್ಮ ಕೆಂಪಾಗೋದು ಅಥವಾ ಬಾಯಿ ಒಣಗೋದು ಅಥವಾ ಕಣ್ಣು ಬಹಳ ಉರಿ ಬರೋದು ಅಥವಾ ಒಣಗೋದು, ಇದರಲ್ಲಿ ಇದ್ರೆ ಇದು ಶೋಗ್ರನ್ ಸಿಂಡ್ರೋಮ್ ಅಂತ ಕರಿತೀವಿ, ಇದು ಆಗ್ತದೆ. ಮತ್ತೆ ಬಾಯಲ್ಲಿ ಪದೇ ಪದೇ ಬಾಯಲ್ಲಿ ಹುಣ್ಣಾಗೋದು, ಕೆಲವೊಂದು ಬೆಶೆಟ್ಸ್ ಕಾಯಿಲೆ ಅಂತ ಒಂದು ಬರ್ತದೆ, ಅದರಲ್ಲಿ ಈ ತರ ಪದೇ ಪದೇ ಹುಣ್ಣಾಗ್ಬೋದು. ಅಥವಾ SLE lupus ಕಾಯಿಲೆಯಲ್ಲೂ ಪದೇ ಪದೇ ಹುಣ್ಣಾಗ್ಬೋದು. ಅಥವಾ ಕೆಂಪು ಕಣ್ಣು, ಈ ಕಣ್ಣು ಕೆಂಪಾಗೋದು, ನೋವು ಬರೋದು, ದೃಷ್ಟಿ ಕಮ್ಮಿ ಆಗೋದು ಸಹಿತ ಎಷ್ಟೋ ಕಾಯಿಲೆ SLE, Sjogren syndrome, ಬೇರೆ ಯುವಿಐಟಿಸ್ ಅಂತ ಎಲ್ಲ ಕರಿತೇವೆ, ಇದರಲ್ಲೂ ಸಹಿತ ಒಂದು ಬರ್ತದೆ. ತಲೆ ಕೂದಲು ತುಂಬಾ ಉದುರುವುದು, ಇದರಲ್ಲೂ ಕೆಲವೊಂದು ಕಾಯಿಲೆಯಲ್ಲಿ ತಲೆ ಕೂದಲು ಬಹಳ ಉದುರುತ್ತದೆ. ಮತ್ತೆ ಸಣ್ಣದಾಗಿ ಕೆಲವರಿಗೆ ಜ್ವರ ಬರ್ತದೆ. ಈಗ ನಮ್ಗೆ ಈ ರುಮ್ಯಾಟಿಕ್ ಕಾಯಿಲೆಗಳಿದ್ದವರಲ್ಲಿ ಬಹಳ ಕಾಯಿಲೆಯಲ್ಲಿ ಸಣ್ಣದಾಗಿ ಒಂದು ಜ್ವರ ಬರ್ತಿರ್ತದೆ. ಆಮೇಲೆ ತೂಕ ಒಂದು ಕಮ್ಮಿ ಆಗೋದು, ನಿದ್ರಾಹೀನತೆ, ಆಮೇಲೆ ಈ ಕೆಲವೊಂದ್ಸರಿ ಈ ಸ್ಕ್ಲೀರೋಡರ್ಮಾ ಅಥವಾ MCTD ಅಂತ ಕಾಯಿಲೆಗಳಲ್ಲಿ ಈ ಗ್ಯಾಂಗ್ರೀನ್ ಆಗ್ತದೆ. ಅಂದ್ರೆ ಈ ತುದಿ ಬೆರಳುಗಳು ಮತ್ತು ಕೈ ಬೆರಳುಗಳು, ಕಾಲು ಬೆರಳುಗಳು ಒಂದು ಕಲರ್ ಚೇಂಜ್ ಆಗ್ಬೋದು ಕೋಲ್ಡ್ಗೆ ಎಕ್ಸ್ಪೋಸ್ ಆದಾಗ, ನೀಲಿ ಅಥವಾ ವೈಟ್ ಆಗೋದು, ರೇನಾಡ್ಸ್ ಫಿನಾಮಿನನ್ ಅಂತ ಕರಿತೀವಿ. ಮತ್ತೆ ಒಂದೊಂದ್ಸರಿ ಕಪ್ ಆಗ್ಬಿಡ್ಬೋದು. ಅಥವಾ ನಾವೇನಾದ್ರು ಪರೀಕ್ಷೆ ಮಾಡಿದಾಗ ಪ್ರೋಟೀನ್ಯೂರಿಯಾ ಅಂತಂದ್ರೆ ಈ ಮೂತ್ರದಲ್ಲಿ ಪ್ರೋಟೀನ್ ಲೀಕ್ ಆಗೋದು. ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದು ಕಾಯಿಲೆಯಲ್ಲಿ ನಮ್ಗೆ ಈ ರಿಕರೆಂಟ್ ಅಬಾರ್ಷನ್ಸ್ ಅಂದ್ರೆ ಏನು ಕಾರಣ ಇರೋದಿಲ್ಲ, ಕೆಲವೊಂದ್ಸರಿ ನಮ್ಗೆ ಪದೇ ಪದೇ ಈ ಗರ್ಭಪಾತಗಳು ಹಾಕ್ತಿರ್ತವೆ, ಅದೂ ಸಹಿತ ಕೆಲವೊಂದು ಕಾಯಿಲೆ SLE ಮತ್ತೆ ಆಪ್ಲಾ ಅಂತ ಕರಿತೀವಿ, ಈ ತರ ಕಾಯಿಲೆಯಲ್ಲಿ ನಾವು ಅದನ್ನು ನೋಡ್ತೇವೆ. ಇನ್ನೂ ಸುಮಾರು ಒಂದು ರೋಗ ಲಕ್ಷಣಗಳು ಇದಾವೆ, ಬಟ್ ಇವು ಪ್ರಮುಖವಾದವು. ಈಗ ನಾವು ಈ ರುಮ್ಯಾಟಿಕ್ ಕಾಯಿಲೆಗಳನ್ನ ಹೇಗೆ ಪತ್ತೆ ಹಚ್ಚಬೇಕಪ್ಪ ಅಂತಂದ್ರೆ, ನಮ್ಗೆ ಇದಕ್ಕೆ ಸುಮಾರು ಟೆಸ್ಟ್ ಬರ್ತದೆ, ಬಟ್ ನಮ್ಗೆ ಒಂದು 60ರಿಂದ 70% ಜನರಲ್ಲಿ ಈ ಟೆಸ್ಟ್ಗಳು ಪಾಸಿಟಿವ್ ಬರ್ತದೆ, ಆದ್ರೆ ಇನ್ ಕೆಲವರಲ್ಲಿ ನೆಗೆಟಿವ್ ಬರ್ಬೋದು. ಸೊ ಹಾಗಂತ ನಾವು ಬರೀ ಟೆಸ್ಟ್ ಮೇಲೆ ಡಿಪೆಂಡೆಂಟ್ ಆಗೋದು ತಪ್ಪಾಗ್ತದೆ.
ನಾವು ಕೆಲವೊಂದು ಇದಕ್ಕೆ ಈ ಆಟೋ ಆಂಟಿಬಾಡೀಸ್ ಅಂತ ಕರಿತೀವಿ. ಈ ಆಟೋ ಆಂಟಿಬಾಡೀಸ್ ಟೆಸ್ಟ್ಗಳನ್ನ ಮಾಡಿಕೊಂಡು ಅಥವಾ ನಾವು ಪೇಷಂಟ್ನ ಒಂದು ಕ್ಲೀನಾಗಿ ನೋಡಿ ಮತ್ತೆ ಕೆಲವೊಂದು ಲ್ಯಾಬ್ ಸ್ಕ್ಯಾನ್ಗಳು ಏನಾದರೂ ಬೇಕು ಅಂತಂದ್ರೆ ಮಾಡಿಕೊಂಡು ಇವೆಲ್ಲದನ್ನೂ ಒಟ್ಟಿಗೆ ಇಟ್ಕೊಂಡು ನೋಡಿ ನಾವು ಈ ರುಮ್ಯಾಟಿಕ್ ಕಾಯಿಲೆಗಳು ಇಂತಿಂಥದ್ದು ಇದೆ ಅಂತ ಹೇಳ್ಬೋದು. ಈ ಸಾಮಾನ್ಯವಾಗಿ ಈ ಬಹಳ ರೋಗ ಲಕ್ಷಣಗಳಂದ್ರೆ ನಮ್ಗೆ ಈ ರುಮ್ಯಾಟಿಕ್ ಕಾಯಿಲೆ ಅಂದ್ರೆ ಬರೀ ಒಂದು ಜಾಯಿಂಟ್ ಪೈನ್ ಅಂತ ಇರೋದಿಲ್ಲ, ನಾವು ದೇಹದ ಎಲ್ಲಾ ಭಾಗಗಳನ್ನು ನೋಡ್ತಿರ್ತೀವಿ. ಹಾಗಾಗಿ ನಾವು ಈ ಎಲ್ಲಾ ಗುಣಲಕ್ಷಣಗಳನ್ನ ಎಲ್ಲ ಒಟ್ಟುಗೂಡಿಸಿ ಬ್ಲಡ್ ಟೆಸ್ಟ್ ಜೊತೆ ಒಂದು ತಾಳೆ ಹಾಕಿ ನೋಡಿ ಆಮೇಲೆ ನಾವು ಇದನ್ನ ಇಂಥದೇ ಕಾಯಿಲೆ ಅಂತ ದೃಢಪಡಿಸಬಹುದು. ಮತ್ತೆ ಇನ್ನು ಕೆಲವೊಂದು ಟೆಸ್ಟ್ಗಳು ಅಂತಂದ್ರೆ rheumatoid factor, anti CCP, ANA, ಇನ್ನು ಕಾಂಪ್ಲಿಮೆಂಟ್ಸ್, ಈ ತರ ಮುಂತಾದ ಒಂದು ಸ್ಪೆಷಲ್ ಟೆಸ್ಟ್ಗಳು ಬರ್ತದೆ, ಆಟೋ ಆಂಟಿಬಾಡಿ ಟೆಸ್ಟ್ಗಳು, ಇವನ್ನೆಲ್ಲ ಮಾಡಿ ನಾವು ಕಂಡುಹಿಡ್ಕೋಬಹುದು. ಈಗ ಈ ಕಾಯಿಲೆಗಳಿಗೆ ಚಿಕಿತ್ಸೆ ಹೇಗೆ? ನಮ್ಗೆ ಇವತ್ತಿಗೂ ಎಷ್ಟೋ ಜನ ನಮ್ಮ ಜನಗಳಲ್ಲಿ ತಪ್ಪು ಕಲ್ಪನೆ ಇರೋದು ಏನು ಅಂತಂದ್ರೆ ಈ ಕಾಯಿಲೆಗಳಿಗೆ ಟ್ರೀಟ್ಮೆಂಟೇ ಇಲ್ಲ ಅಂತ ಅನ್ಕೊಳ್ಳೋದು. ಇಲ್ಲ, ಈ ಕಾಯಿಲೆಗಳಿಗೆ ಖಂಡಿತವಾಗ್ಲೂ ಈಗಿನ ಇದರಲ್ಲಿ ಮೆಡಿಕಲ್ ಫೀಲ್ಡ್ ಅಲ್ಲಿ ಖಂಡಿತವಾಗ್ಲೂ ಟ್ರೀಟ್ಮೆಂಟ್ ಇದೆ. ಆದ್ರೆ ಹೇಗೆ ಅಂತಂದ್ರೆ ಈ ಕಾಯಿಲೆಗಳು, ಈ ಆಟೋ ಇಮ್ಯೂನ್ ಡಿಸೀಸಸ್ ಯಾವುದೇ ಒಂದು ವೈದ್ಯಕೀಯ ಪದ್ಧತಿಯಲ್ಲೂ ಸಹಿತ ಈ ಕಾಯಿಲೆಗಳನ್ನ ನಿರ್ಮೂಲನೆ ಮಾಡುವಂತ ಒಂದು ಚಿಕಿತ್ಸೆ ಇಲ್ಲ, ಯಾವ ಪದ್ಧತಿಯಲ್ಲೂ ಇಲ್ಲ. ಆದ್ರೆ ಹೇಗೆ ಈ ಶುಗರ್, ಈಗ ಯಾರೊಬ್ರು ಶುಗರ್ ಪೇಷಂಟ್ ಇದ್ರು ಅಥವಾ ನಿಮ್ಮ ಮನೇಲಿ ಅಥವಾ ಯಾರೊಬ್ರು BP ಕಾಯಿಲೆಯಿಂದ ಇದ್ರು ಅಂತಂದ್ರೆ ಅವ್ರು ಔಷಧಿ ತಗೊಳ್ತಿರ್ತಾರೆ, ಅಂದ್ರೆ ಕಂಟ್ರೋಲ್ ಇಟ್ಕೋಬಹುದು, ನಿಯಂತ್ರಣದಲ್ಲಿ ಇಟ್ಕೋಬಹುದು, ಆದ್ರೆ ಅದನ್ನ ಕ್ಯೂರ್ ಮಾಡೋಕ್ಕಾಗಲ್ಲ. ಹಾಗೆ ಇದು ಕಾಯಿಲೆಯನ್ನು ಸಹಿತ ನಾವು ಕ್ಲೀನ್ ಆಗಿ ಕಂಟ್ರೋಲ್ ಅಲ್ಲಿ ಮಾತ್ರೆ ಕೊಟ್ಟು ಕ್ಲೀನ್ ಆಗಿ ಕಂಟ್ರೋಲ್ ಇಟ್ಕೋಬೇಕು. ಈ ಕಂಟ್ರೋಲ್ ಅಲ್ಲಿ ಇಡ್ಲಿಲ್ಲ ಅಂತ ಅಂದ್ರೆ ನಾವು ಮುಂದೆ ನಮಗೆ ಸಮಸ್ಯೆ ಜಾಸ್ತಿ. ಕಾಯಿಲೆ ಚಿಕಿತ್ಸೆ ಈಗ ನಮಗೆ ಇದಕ್ಕೆ ಒಂದು ಡಿಮಾರ್ಟ್ಸ್ ಅಂತ ಕರಿತೀವಿ, disease modifying anti rheumatic drugs ಅಂತ ಕರಿತೀವಿ. ಈ ಒಂದು ಮಾತ್ರೆಗಳನ್ನ ಉಪಯೋಗಿಸ್ಕೊಂಡು ನಾವು ಈ ಕಾಯಿಲೆನ ಕಂಪ್ಲೀಟ್ 100% ಆಲ್ಮೋಸ್ಟ್ ನಾವು ಇದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಅದರಲ್ಲೂ ಈ ಡಿಮಾರ್ಟ್ಸ್ ಎಲ್ಲ ಆಗ್ಲಿಲ್ಲ ಅಂದ್ರೆ ಕೆಲವೊಂದು ಇಂಜೆಕ್ಷನ್ಸ್ ಬರ್ತವೆ, ಬಯೋಲಾಜಿಕಲ್ಸ್ ಅಂತ ಕರಿತೀವಿ, ಅದನ್ನು ಉಪಯೋಗಿಸಿ ನಾವು ಇದನ್ನ ಹತೋಟಿಯಲ್ಲಿ ಹಿಡ್ಕೊಳ್ತೇವೆ. ಅದ್ರ ಜೊತೆಗೆ ಇದಕ್ಕೆ ಕಾಲ್ಕಾಲಕ್ಕೆ ಔಷಧಿಗಳು ತಗೊಳ್ಳೋದಲ್ಲದೆ ನಮಗೆ ಆಹಾರ ಪದ್ಧತಿಯಲ್ಲಿ ಒಂದು ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಕೋಬೇಕಾಗ್ತದೆ, ಕೆಲವೊಂದು ವ್ಯಾಯಾಮ ಮಾಡಬೇಕಾಗ್ತದೆ ಡೈಲಿ. ಹಾಗೆ ನಾವು ಒಂದು ಸಂಪೂರ್ಣ ನಿರ್ಮೂಲನೆ ಮಾಡ್ಲಿಕ್ಕೆ ಆಗ್ಲಿಲ್ಲದಂದ್ರೂ ನಾವು ಕಂಪ್ಲೀಟ್ ಆಗಿ ಒಂದು ಕಂಟ್ರೋಲ್ ಅಲ್ಲಿ ಹಿಡ್ಕೋಬಹುದು. ಈಗ ಈ ಕಾಯಿಲೆಗೆ ನಮ್ಗೆ ಇವತ್ತಿಗೂ ಎಷ್ಟೋ ಜನ ನನ್ನ OPD ಬಂದವರು ಕೆಲವರು ಹೇಳ್ತಾರೆ, ಈಗ ಏನೋ ದೆವ್ವ ಬಂದಿತ್ತು, ದೇವ್ರು ಬಂದಿತ್ತು, ನಾವು ಅಲ್ಲೆಲ್ಲೋ ಹೋಗಿದ್ವಿ, ಇದೇನೋ ಮಾಡಿದ್ವಿ, ಈ ತರ ಎಲ್ಲ ಜನ ಈಗಲೂ ಒಂದು ಮೂಢನಂಬಿಕೆ ಇದೆ, ಟ್ರೀಟ್ಮೆಂಟೇ ಇಲ್ಲ ಅಂತ ಹೇಳೋದು. ಹಾಗೆಲ್ಲ ಏನೂ ಇಲ್ಲ, ಖಂಡಿತವಾಗ್ಲೂ ಇದಕ್ಕೆ ಟ್ರೀಟ್ಮೆಂಟ್ ಉಂಟು. ಹಾಗೆ ಅಕಸ್ಮಾತ್ ನಾವು ಯಾರು ಸ್ಟಾರ್ಟಿಂಗ್ ಅಲ್ಲೇ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಏನ್ ಆಗ್ಬೋದು ಅಂತಂದ್ರೆ ಈಗ ಮೂಳೆಗಳು ಅಥವಾ ಕೀಲ್ಗಳು ಒಂದು ಸೌದು ಸೊಟ್ಟ ಆಗ್ಬೋದು, ಕೀಲು ಡೊಂಕ್ ಆಗ್ಬೋದು, ಮತ್ತೆ ನಮ್ಮ ಸ್ನಾಯುಗಳು ಅಂದ್ರೆ ಮಸಲ್ ವೀಕ್ನೆಸ್ ಆಗ್ಬೋದು. ಕ್ಲೀನ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಈ ಹಾರ್ಟ್ ಪ್ರಾಬ್ಲಮ್ ಸಹಿತ ಈ ಸಂಧಿವಾತಗಳಲ್ಲಿ ಬರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಇನ್ಫ್ಲಮೇಷನ್, ದೇಹದಲ್ಲಿ ಉರಿಯೂತ ಜಾಸ್ತಿ ಇರೋದ್ರಿಂದ ಜಲ್ದಿ ಒಂದು ಹಾರ್ಟಿನ ಸಮಸ್ಯೆ ಬರ್ಬಹುದು. ಮತ್ತೆ ಅವರ ಒಂದು ಆಯಸ್ಸು ಸಹಿತ ಕಮ್ಮಿ ಆಗ್ಬಹುದು ಅಂತ ಅನ್ನೋ ಒಂದು ನಮ್ಮ ಹತ್ರ ಪುರಾವೆಗಳು ಇವೆ. ಹಾಗೆ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಕಿಡ್ನಿ ಸಮಸ್ಯೆಗಳು, ಚರ್ಮದ ಸಮಸ್ಯೆಗಳು, ಶ್ವಾಸಕೋಶಕ್ಕೂ ಹರಡಬಹುದು. ಇನ್ನೂ ಸುಮಾರು ದುಷ್ಪರಿಣಾಮಗಳು ಈ ಕಾಯಿಲೆಗೆ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಆಗ್ತದೆ. ಈ ಕೆಲವೊಂದು ಒಂದಿಷ್ಟು ಉಪಯುಕ್ತ ಸಲಹೆಗಳು ಕೊಡೋದಕ್ಕೆ ಇಚ್ಛಿಸ್ತೇನೆ. ಈ ಕಾಯಿಲೆಗಳ ಬಗ್ಗೆ ನೀವು ಹೆಚ್ಚೆಚ್ಚು ತಿಳಿದುಕೊಳ್ಳಿ. ಕಾಯಿಲೆ ಇದ್ದವರಿಗೆ ರುಮಟಾಲಜಿಸ್ಟ್ ತಜ್ಞರ ಜೊತೆ ನೇರವಾಗಿ ಒಂದು ಚರ್ಚಿಸಿ ಪರಿಹಾರ ಕಂಡುಕೊಳ್ಳಿ. ಹಾಗೆ ಇದು ತುಂಬಾ ದೀರ್ಘಕಾಲಿಕ ಒಂದು ಚಿಕಿತ್ಸೆ ಕೊಡ್ಬೇಕು ಆಗ್ತದೆ ಅನ್ನೋದು ನಿಮ್ಗೆ ನೆನಪಿರ್ಬೇಕು. ಈಗ ಕೆಲವರಿಗೆ ಬಹಳ ಅರ್ಜೆಂಟ್ ಇರ್ತದೆ, ಒಂದೇ ತಿಂಗಳಲ್ಲಿ ಹೋಗ್ಬಿಡ್ಬೇಕು, 2 ತಿಂಗಳಲ್ಲಿ ಹೋಗ್ಬಿಡ್ಬೇಕು, ಹಾಗೆ ಆಗೋದಿಲ್ಲ. ಇದು ವರ್ಷಾನ್ಗಟ್ಲೆ ಟ್ರೀಟ್ಮೆಂಟ್ ನಾವು ಕೊಡ್ಬೇಕು ಆಗ್ತದೆ. ಹಾಗೆ ನಮ್ಗೆ ಈ ಔಷಧಿ ಎಷ್ಟು ಮುಖ್ಯನೋ ಅಷ್ಟೇ ವಿಶ್ರಾಂತಿ, ವ್ಯಾಯಾಮ, ಜೀವನ ಶೈಲಿ ಬದಲಾವಣೆಗಳು ಅಷ್ಟೇ ಮುಖ್ಯವಾಗಿರ್ತದೆ. ತಪ್ಪು ಕಲ್ಪನೆಗಳನ್ನ ಬಿಡಬೇಕು. ಪರಿಣಾಮಕಾರಿ ಚಿಕಿತ್ಸೆ ಇದಕ್ಕೆ ಲಭ್ಯವಿರ್ತದೆ. ಮತ್ತೆ ಇನ್ನೊಂದು ಬಹಳ ದೊಡ್ಡ ತಪ್ಪು ಕಲ್ಪನೆ ಅಂತಂದ್ರೆ ಈ ಅಲೋಪತಿ ಅಥವಾ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಏನೋ ಬಹಳ ದೊಡ್ಡ ಸೈಡ್ ಎಫೆಕ್ಟ್ ಇದೆ, ಕಿಡ್ನಿ ಹೋಗ್ಬಿಡ್ತದೆ, ಹಾಗೆಲ್ಲ ಬಹಳ ತಪ್ಪು ಕಲ್ಪನೆಗಳು ಇರ್ತವೆ. ಎಷ್ಟೋ ಜನ ಲೇಟ್ ಸ್ಟೇಜ್ ಅಲ್ಲಿ ಬರ್ತಾರೆ ನಮ್ಮ ಹತ್ರ, ಅವಾಗ ನಾವು ಏನು ಮಾಡಕ್ ಆಗದಿರೋ ಒಂದು ಸ್ಥಿತಿಯಲ್ಲಿ ಇರ್ತೀವಿ. ಹಾಗೆಲ್ಲ ಏನು ಇಲ್ಲ. ಆಮೇಲೆ ಇದಕ್ಕೆ ಬಹಳ ಮುಖ್ಯವಾಗಿರೋದು ಧೂಮಪಾನ. ಧೂಮಪಾನದಿಂದನೇ ಕೆಲವೊಂದು ಈ ಸಂಧಿವಾತಗಳು ಶುರು ಆಗ್ತವೆ ಅಂತ ಅನ್ನೋದು ಒಂದು ಪುರಾವೆಗಳು ಇವೆ. ಅಷ್ಟೇ ಅಲ್ಲ, ತೂಕ ಜಾಸ್ತಿ ಇದ್ರಲ್ಲಿ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ, ಆರೋಗ್ಯಕರ ಒಂದು ಆಹಾರನೂ ಸೇವಿಸಬೇಕಾಗ್ತದೆ. ಮತ್ತೆ ಏನೇ ಒಂದು ಸ್ವಲ್ಪ ಬದಲಾವಣೆ ಆದ್ರೂ ನಿಮ್ಮ ಹತ್ರದಲ್ಲಿರೋ ಒಂದು ರುಮಟಾಲಜಿಸ್ಟ್ನ ನೀವು ಸಂಪರ್ಕಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಇದುವರೆಗೂ ಸಂಧಿವಾತದ ಕಾಯಿಲೆ ಹಾಗೂ ಚಿಕಿತ್ಸೆ ಕುರಿತು ಡಾಕ್ಟರ್ ದೀಪಕ್ ಸಿಎಲ್ ಅವರಿಂದ ಮಾಹಿತಿಯನ್ನ ಕೇಳಿದಿರಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.